ಆಮೇಲೆ ಹೇಳ್ಬೇಕು, ಬ್ರಹ್ಮಾಂಡ ಅದೇನೋ ಹೇಳ್ತಾರಲ್ಲ, ಭ್ರಷ್ಟಾಚಾರ ಇವು ಹೇಳ್ತಿರೋ ನನ್ನ ಮೇಲೆ. ಇವು ಯಾರು? ವಿಜೇಂದ್ರ ಪಿತಾಮಹ, ಪಿತಾಮಹ ನೀನು ಹೇಳಪ್ಪ, ನಿಮ್ಮಪ್ಪನ ಯಾಕೆ ನೀನು ಕಳಿಸ್ದೆ ಜೈಲಿಗೆ? ಯಾಕೆ ರಾಜೀನಾಮೆ ಕೊಡಿಸ್ದೆ? ಏನಾಯ್ತು? ಎಲ್ಲಿ ಬಂತು? ನಿನ್ನ ಲೆಕ್ಕಾಚಾರ ಇದೆಯಲ್ಲ, ಫಸ್ಟ್ ಇದೆಲ್ಲ ಫಸ್ಟ್ ತೆಗಿ. ಯತಿನ್ ನಿಮ್ಮ ಇವು ಯತ್ನಾಳಿಗೆ ಉತ್ತರ ಕೊಡು ಫಸ್ಟು. ಬೇರೆ ಗೂಟರೆಡ್ಡಿ ಶೇಖರ್ಗೆ ಉತ್ತರ ಕೊಡಿ, ನಿಮ್ಮ ಪಾರ್ಟಿಯವ್ರಿಗೆ ಫಸ್ಟ್ ಉತ್ತರ ಕೊಡಿ, ಆಮೇಲೆ ನಮ್ಗೆ ಉತ್ತರ ನೆಕ್ಸ್ಟು ಎರಡನೇ ಸಬ್ಜೆಕ್ಟ್ ನನ್ಗೆ ಕೊಡೋರಂತ. ಅದಕ್ಕೆ ದಯವಿಟ್ಟು ಚನ್ನಪಟ್ಟಣದಲ್ಲಿ ಕೊಡಬೇಕು. ಆಮೇಲೆ ಹೇಳಬೇಕು, ಬ್ರಹ್ಮಾಂಡ ಅದೇನೋ ಹೇಳ್ತಾರಲ್ಲ, ಭ್ರಷ್ಟಾಚಾರ ಇವು ಹೇಳ್ತಿರೋ ನನ್ನ ಮೇಲೆ. ಇವು ಯಾರು? ವಿಜೇಂದ್ರ ಪಿತಾಮಹ, ಪಿತಾಮಹ ನೀನು ಹೇಳಪ್ಪ, ನಿಮ್ಮಪ್ಪನ ಯಾಕೆ ನೀನು ಕಳಿಸ್ದೆ ಜೈಲಿಗೆ? ಯಾಕೆ ರಾಜೀನಾಮೆ ಕೊಡಿಸ್ದೆ? ಏನಾಯ್ತು? ಎಲ್ಲಿ ಬಂತು? ನಿನ್ನ ಲೆಕ್ಕಾಚಾರ ಇದೆಯಲ್ಲ, ಫಸ್ಟ್ ಇದೆಲ್ಲ ಫಸ್ಟ್ ತೆಗಿ. ಯತಿನ್ ನಿಮ್ಮ ಇವು ಯತ್ನಾಳಿಗೆ ಉತ್ತರ ಕೊಡು ಫಸ್ಟು. ಬೇರೆ ಗೂಟರೆಡ್ಡಿ ಶೇಖರ್ಗೆ ಉತ್ತರ ಕೊಡಿ, ನಿಮ್ಮ ಪಾರ್ಟಿಯವ್ರಿಗೆ ಫಸ್ಟ್ ಉತ್ತರ ಕೊಡಿ, ಆಮೇಲೆ ನಮ್ಗೆ ಉತ್ತರ ನೆಕ್ಸ್ಟು ಎರಡನೇ ಸಬ್ಜೆಕ್ಟ್ ನನ್ಗೆ ಕೊಡೋರಂತ. ಅದಕ್ಕೆ ದಯವಿಟ್ಟು ಚನ್ನಪಟ್ಟಣದಲ್ಲಿ ಕೊಡಬೇಕು. ಆಮೇಲೆ ಹೇಳಬೇಕು, ಬ್ರಹ್ಮಾಂಡ ಅದೇನೋ ಹೇಳ್ತಾರಲ್ಲ, ಭ್ರಷ್ಟಾಚಾರ ಇವು ಹೇಳ್ತಿರೋ ನನ್ನ ಮೇಲೆ. ಇವು ಯಾರು? ವಿಜೇಂದ್ರ ಪಿತಾಮಹ, ಪಿತಾಮಹ ನೀನು ಹೇಳಪ್ಪ, ನಿಮ್ಮಪ್ಪನ ಯಾಕೆ ನೀನು ಕಳಿಸ್ದೆ ಜೈಲಿಗೆ? ಯಾಕೆ ರಾಜೀನಾಮೆ ಕೊಡಿಸ್ದೆ? ಏನಾಯ್ತು? ಎಲ್ಲಿ ಬಂತು? ನಿನ್ನ ಲೆಕ್ಕಾಚಾರ ಇದೆಯಲ್ಲ, ಫಸ್ಟ್ ಇದೆಲ್ಲ ಫಸ್ಟ್ ತೆಗಿ. ಯತಿನ್ ನಿಮ್ಮ ಇವು ಯತ್ನಾಳಿಗೆ ಉತ್ತರ ಕೊಡು ಫಸ್ಟು. ಬೇರೆ ಗೂಟರೆಡ್ಡಿ ಶೇಖರ್ಗೆ ಉತ್ತರ ಕೊಡಿ, ನಿಮ್ಮ ಪಾರ್ಟಿಯವ್ರಿಗೆ ಫಸ್ಟ್ ಉತ್ತರ ಕೊಡಿ, ಆಮೇಲೆ ನಮ್ಗೆ ಉತ್ತರ ನೆಕ್ಸ್ಟು ಎರಡನೇ ಸಬ್ಜೆಕ್ಟ್ ನನ್ಗೆ ಕೊಡೋರಂತ. ಅದಕ್ಕೆ ದಯವಿಟ್ಟು ಚನ್ನಪಟ್ಟಣದಲ್ಲಿ ಕೊಡಬೇಕು.